ಕಲ್ಪನೆ ಮಾಡಿ, ನೀವು ಆನ್‌ಲೈನ್‌ನಲ್ಲಿ ಒಂದು ಸಣ್ಣ ಗ್ಯಾಜೆಟ್ ಅಥವಾ ಡ್ರೆಸ್ ಆರ್ಡರ್ ಮಾಡಿದ್ದೀರಿ. ಬೆಲೆ ಬರೋಬ್ಬರಿ 1,200 ರೂ. ಪಾವತಿ ಮಾಡಲು ನೀವು ಬಂದಾಗ 'ಕ್ಯಾಶ್-ಆನ್-ಡೆಲಿವರಿ' ಆಯ್ಕೆಯನ್ನು ಕ್ಲಿಕ್ ಮಾಡುತ್ತೀರಿ. ಯಾಕೆಂದರೆ ಕ್ರೆಡಿಟ್ ಕಾರ್ಡ್ ಇಲ್ಲ ಅಥವಾ ಯುಪಿಐ ಕೆಲಸ ಮಾಡುತ್ತಿಲ್ಲ. ಆದರೆ ತಕ್ಷಣವೇ ನಿಮಗೆ ಒಂದು ಹೊಸ ಬಿಲ್ ಬರುತ್ತದೆ. 1,200 ಅಲ್ಲ, 1,426 ರೂ. ಅದರಲ್ಲಿ ಹ್ಯಾಂಡ್ಲಿಂಗ್ ಫೀ, ಪ್ರೊಟೆಕ್ಷನ್ ಫೀ, ಸರ್ವೀಸ್ ಚಾರ್ಜ್ ಅಂತ ಹಲವು ಅರ್ಥವಿಲ್ಲದ ಶುಲ್ಕಗಳು ಸೇರಲು. ನೀವು ಆ ಕ್ಷಣವೇ ಅಚ್ಚರಿ ಪಡುತ್ತೀರಾ, ‘ಇದು ಏನು ಹೊಸ ಸುಲಿಗೆ?' ಎಂದು. ಹೌದು, ಇದೇ ಅನುಭವವನ್ನು ಸಾವಿರಾರು ಭಾರತೀಯರು ಅನುಭವಿಸುತ್ತಿದ್ದಾರೆ. ಆನ್‌ಲೈನ್ ಶಾಪಿಂಗ್ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ. Amazon, Flipkart, Zomato, Swiggy, Zepto… ಎಲ್ಲದರಲ್ಲೂ ನಮ್ಮ ಖರೀದಿ ಸುಲಭವಾಗಿದೆ. ಆದರೆ ಇದರಲ್ಲಿ ಅಡಗಿರುವ ಒಂದು ಕತ್ತಲೆಯ ಸತ್ಯವನ್ನು ಇತ್ತೀಚೆಗೆ ಬೆಳಕಿಗೆ ತಂದಿದ್ದಾರೆ ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ. ಇತ್ತೀಚೆಗೆ X (ಹಳೆಯ Twitter) ನಲ್ಲಿ ಒಬ್ಬ ಬಳಕೆದಾರನು ತನ್ನ ಅನುಭವ ಹಂಚಿಕೊಂಡ. ಅವನು ಒಂದು ಇ-ಕಾಮರ್ಸ್ ಸೈಟ್‌ನಲ್ಲಿ ಆರ್ಡರ್ ಮಾಡಿದಾಗ, ಸಾಮಾನ್ಯ ಬೆಲೆಗೆ ಜೊತೆಗೆ 126 ರೂ. ಹೆಚ್ಚುವರಿ ವಿಧಿಸಲಾಗಿತ್ತು. ಅದೂ ಅಸಾಧಾರಣ ಕಾರಣಗಳಿಗೆ: offer ಹ್ಯಾಂಡ್ಲಿಂಗ್ ಫೀ, payment ಹ್ಯಾಂಡ್ಲಿಂಗ್ ಫೀ, protect promise fee. ಅವನು ತಕ್ಷಣ ಕೋಪಗೊಂಡು ಪೋಸ್ಟ್ ಮಾಡಿದ. ಅವನ ಮಾತು: "Swiggy ಅಥವಾ Zomato ಮಳೆ ಶುಲ್ಕ ಹಾಕೋದನ್ನ ನಾವು ನೋಡಿದ್ದೇವೆ. ಆದರೂ ಇದು ತಾಳಲಾಗುವುದಿಲ್ಲ. ಈಗ ಇ-ಕಾಮರ್ಸ್ ಕಂಪನಿಗಳು ಸಿಒಡಿ ಆಯ್ಕೆ ಮಾಡಿದ್ರೆ ನೇರವಾಗಿ ನಮ್ಮನ್ನು ಕತ್ತರಿಸುತ್ತಿವೆ. ಈ ಟ್ವೀಟ್ ತಲುಪಿತು ಸಚಿವ ಪ್ರಹ್ಲಾದ್ ಜೋಶಿ ಅವರ ಕಣ್ಣಿಗೆ. ಅವರು ಸ್ಪಷ್ಟವಾಗಿ ಹೇಳಿದ್ರು, ಇಂತಹ ಡಾರ್ಕ್ ಪ್ಯಾಟರ್ನ್ಸ್ ತಾಳಲಾಗುವುದಿಲ್ಲ. ಗ್ರಾಹಕರನ್ನು ಮೋಸ ಮಾಡುವ, ಅವರ ಹಕ್ಕುಗಳನ್ನು ಹರಣ ಮಾಡುವ ಕಂಪನಿಗಳ ವಿರುದ್ಧ ಸರ್ಕಾರ. ಜೋಶಿ ಅವರ ಮಾತು ಏನಂದ್ರೆ, ಸಿಒಡಿ ಮೇಲೆ ಹೆಚ್ಚುವರಿ ಶುಲ್ಕ ಹಾಕುವುದು ಎಂದರೆ ಗ್ರಾಹಕರನ್ನು ದಾರಿ ತಪ್ಪಿಸುವುದು. ಜನರು ಸಿಒಡಿ ಆಯ್ಕೆ ಮಾಡ್ತಾರೆ ಅಂದ್ರೆ ಅದಕ್ಕೆ ಕಾರಣಗಳಿರುತ್ತವೆ. ಕೆಲವರಿಗೆ ಆನ್‌ಲೈನ್ ಪೇಮೆಂಟ್ ಮಾಡುವುದ್ರಲ್ಲಿ ಭದ್ರತೆ ಕಳವಳ. ಕೆಲವರಿಗೆ ತಕ್ಷಣ ಯುಪಿಐ ಅಥವಾ ಕಾರ್ಡ್ ಲಭ್ಯವಿರಲ್ಲ. ಇನ್ನು ಕೆಲವರು ಸರಕು ಬಂದ ಮೇಲೆ ಮಾತ್ರ ಹಣ ಕೊಡೋದು ಸುರಕ್ಷಿತ ಎನ್ನುತ್ತಾರೆ. ಆದರೆ ಈ ಸೌಕರ್ಯವನ್ನು ಬಲವಂತವಾಗಿ ದುಡ್ಡು ಮಾಡುವ ಒಂದು ಅಸ್ತ್ರವನ್ನಾಗಿ ಮಾಡ್ತಾರೆ ಕಂಪನಿಗಳು. ಸರ್ಕಾರ ಹೇಳ್ತದೆ, ಗ್ರಾಹಕರಿಗೆ ತಿಳಿಯದ ರೀತಿಯಲ್ಲಿ ಹಣ ಕಸಿದುಕೊಳ್ಳೋದು ಅಥವಾ ಅವರ ಡೇಟಾ ತೆಗೆದುಕೊಳ್ಳೋದು, ಇವೆಲ್ಲ ಡಾರ್ಕ್ ಪ್ಯಾಟರ್ನ್ಸ್. ಉದಾಹರಣೆಗೆ, ಚೆಕ್ಔಟ್ ಪೇಜ್ಗೆ ಬಂದು ಕೊನೆಗೆ ಎಕ್ಸ್ಟ್ರಾ ಚಾರ್ಜಸ್ ಸೇರಿಸುವುದು. ಫ್ರೀ ಡೆಲಿವರಿ ಅಂತ ಹೇಳಿ ಸಿಒಡಿ ಆಯ್ಕೆ ಮಾಡಿದ್ರೆ ಡೆಲಿವರಿ ಫೀ ಹಾಕುವುದು. ಆಫರ್ ಅಂತ ಬರೆಯುವುದು, ಆದರೆ ಅದರ ಹಿಂದೆ ಅಡಗಿರುವ ಚಾರ್ಜಸ್. ಈ ಎಲ್ಲ ಆಟಗಳು ಒಂದೇ ಗುರಿ: ಗ್ರಾಹಕರನ್ನು ಗೊಂದಲಕ್ಕೆ ತಳ್ಳುವುದು ಮತ್ತು ಅವರಿಂದ ಹೆಚ್ಚು ಹಣ ಪೀಕುವುದು. ಪ್ರಹ್ಲಾದ್ ಜೋಶಿ ಅವರು ಸ್ಪಷ್ಟ ಎಚ್ಚರಿಕೆ ನೀಡಿದ್ದಾರೆ. ಇಂತಹ ಕತ್ತಲೆ ಆಟ ಆಡೋ ಇ-ಕಾಮರ್ಸ್ ಕಂಪನಿಗಳನ್ನು ನಾವು ಬಿಡಲ್ಲ. ಗ್ರಾಹಕರ ಹಕ್ಕುಗಳನ್ನು ಉಲ್ಲಂಘಿಸಿದ್ರೆ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ. ಅಷ್ಟೇ ಅಲ್ಲ, ಈಗಾಗಲೇ ಗ್ರಾಹಕರಿಂದ ಬಂದಿರುವ ದೂರುಗಳನ್ನು ಪರಿಶೀಲನೆಗೆ ತೆಗೆದುಕೊಳ್ಳಲಾಗಿದೆ. ಸಿಒಡಿ ಮೇಲೆ ಎಕ್ಸ್ಟ್ರಾ ಶುಲ್ಕ ಹಾಕಿದರೆ ಆ ಕಂಪನಿಗಳಿಗೆ ಬೀಗ ಹಾಕೋ ಮಟ್ಟಿಗೆ ಕ್ರಮ ಬರುವ ಸಾಧ್ಯತೆ ಇದೆ. ಇದರಿಂದ ಮುಂದೆ ಸರ್ಕಾರ ಹೊಸ ರೂಲ್ಸ್ ಮತ್ತು ಮಾರ್ಗಸೂಚಿಗಳನ್ನು ತರಲು ಸಿದ್ಧವಾಗಿದೆ, ಜನರ ಶಾಪಿಂಗ್ ಅನುಭವವನ್ನು ಪಾರದರ್ಶಕವಾಗಿಡಲು. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದಿದೆ. ನಾವು ಇ-ಕಾಮರ್ಸ್ನ ಸುಲಭತೆ ಬಯಸುತ್ತಿದ್ದೇವೆ, ಆದರೆ ಅದರ ಹೆಸರಿನಲ್ಲಿ ನಮ್ಮನ್ನು ಕತ್ತರಿಸುತ್ತಿರುವುದನ್ನು ಮೌನವಾಗಿ ಒಪ್ಪಿಕೊಳ್ಳಬೇಕೇ? ನೀವು ಸಿಒಡಿ ಆಯ್ಕೆ ಮಾಡಿದಾಗ ಹೆಚ್ಚು ಹಣ ಕೊಡಬೇಕಾಗಿದೆಯೇ? ನೀವು ಕೂಡ ಇಂತಹ ಅನುಭವವನ್ನು ಎದುರಿಸಿದ್ದೀರಾ? ನಿಮ್ಮ ಕಥೆಯನ್ನು ಕೆಳಗಿನ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಸರ್ಕಾರ ಈಗ ಎಚ್ಚರಿಸಿದೆ, ಆದರೆ ಅಂತಿಮವಾಗಿ ಬದಲಾವಣೆ ಬರುವುದು ಗ್ರಾಹಕರ ಧ್ವನಿ ಎದ್ದಾಗ ಮಾತ್ರ. ಹೀಗಾಗಿ ಜಾಗರೂಕರಾಗಿ, ನಿಮಗೆ ಹಕ್ಕುಗಳಿವೆ ಎಂಬುದನ್ನು ನೆನಪಿಡಿ ಮತ್ತು ಇಂತಹ ಸುಲಿಗೆ ವಿರುದ್ಧವಾಗಿ ನಾವೆಲ್ಲರೂ ಒಂದಾಗಿ ನಿಲ್ಲಬೇಕು.